ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ಬಿಗ್ ಬಾಸ್ ಮನೆಯೊಳಗೆ ರೀಶಾ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಮೇಲೆ ರೀಶಾ ಎಲ್ಲರ ಬಗ್ಗೆಯೂ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದರು. ಇದರಿಂದ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಬೇಸರಗೊಂಡಿದ್ದರು. ಇದೀಗ ರೀಶಾ ತಪ್ಪು ಮಾಡಿದ್ದಾರೆ ಅಂತಹ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಬೆಟ್ಟು ಮಾಡಿ ತೋರಿಸುತ್ತಿದ್ದಾರೆ. ರೀಶಾಗೆ ಇಬ್ಬರು ಟಾಂಟ್ ಮೇಲೆ ಟಾಂಟ್ ಮಾಡುತ್ತಿದ್ದಾರೆ. ರಘು ರೀಶಾ ಮಾಡಿದ್ದು ತಪ್ಪು ಎಂದು ಅಶ್ವಿನಿ ಗೌಡ ಜಾಹ್ನವಿಗೆ ಹೇಳ್ತಾರೆ. ಮೂರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಮೂರು ತಂಡಗಳ ನಾಯಕರುಗಳಾಗಿದ್ದರು. ಹೀಗಿರುವಾಗಲೇ ಮೂರು ನಾಯಕರಿಗೆ ಬಿಗ್ ಬಾಸ್ ಬಿಗ್ ಆಫರ್ ನೀಡಿದರು. ಪವರ್ ಕಾಯಿನ್ ತೆಗೆದುಕೊಂಡು ನೇರವಾಗಿ ಕ್ಯಾಪ್ಟನ್ ರೇಸ್ಗೆ ಇಳಿಯಬಹುದು. ಆದರೆ ತಂಡ ಅನರ್ಹವಾಗುತ್ತದೆ ಎಂದು ಬಿಗ್ ಬಾಸ್ ತಿಳಿಸಿದರು. ತಂಡದ ಬಗ್ಗೆ ಯೋಚಿಸಿದ ರಘು ಹಾಗೂ ರೀಶಾ ಪವರ್ ಕಾಯಿನ್ ತೆಗೆದುಕೊಂಡರು. ಹೀಗಾಗಿ ಇಬ್ಬರು ಕ್ಯಾಪ್ಟನ್ ರೇಸ್ಗೆ ಇಳಿದರು. ಇತ್ತ ತಂಡದ ಪರ ನಿಂತ ಸೂರಜ್ ಪವರ್ ಕಾಯಿನ್ ತೆಗೆದುಕೊಳ್ಳಲಿಲ್ಲ. ಆಟದಲ್ಲಿ ಸೂರಜ್ ತಂಡ ಗೆಲ್ಲಲಿಲ್ಲ. ಹೀಗಾಗಿ ಇನ್ಯಾರೂ ಕ್ಯಾಪ್ಟನ್ ರೇಸ್ಗೆ ಬರಲಿಲ್ಲ. ಸೂರಜ್ ಮಾಡಿದ್ದು ಸರಿ, ರಘು ಹಾಗೂ ರೀಶಾ ತೆಗೆದುಕೊಂಡಿದ್ದು ಸ್ವಾರ್ಥ ನಿರ್ಧಾರ ಅಂತ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಧ್ವನಿ ಏರಿಸಿದರು. ಇವರ ಕ್ಯಾಪ್ಟನ್ಸಿಯನ್ನು ನಾನಂತೂ ಒಪ್ಪಲ್ಲ, ನೀವು ಒಪ್ಪಿದ್ರೆ ನಿಮಗೆ ಬಿಟ್ಟಿದ್ದು ಅಂತ ರಘು ಹಾಗೂ ರೀಶಾ ಬಗ್ಗೆ ಎಲ್ಲರಿಗೂ ಅಶ್ವಿನಿ ಗೌಡ ಬ್ರೈನ್ ವಾಶ್ ಮಾಡಿದರು. ನಾನು ಮಾತಾಡೋ ತನಕ ದಯವಿಟ್ಟು ಯಾರೂ ಮಾತನಾಡಬೇಡಿ. ಬಿಗ್ ಬಾಸ್ 24x7 ನೋಡಿಕೊಂಡು ನನ್ನ ಉಸಿರು ಇಲ್ಲೇ ಇತ್ತು. ಸುಮ್ಮನೆ ನಾನು ಆಚೆ ಇದ್ದೆ ಅಂತ ಹೇಳಿಕೊಂಡು ಬಂದು ಈಗ ಅವರು ಸೆಲ್ಫಿಶ್ ಅನ್ನೋದು ಗೊತ್ತಾಯಿತು. ನಿನ್ನೆಯಿಂದಲೂ ನಮಗೆ ಮುಜುಗರ ಆಗುವ ಹಾಗೆ ನಡೆದುಕೊಳ್ತಿದ್ದಾರೆ. ಆನಂದ್ ಮಗ ಅನ್ನೋ ಪದ ಬಳಕೆ ಬೇರೆ. ಈ 3 ವಾರದ ನೋಡಿಕೊಂಡು ಬಂದು ನಮಗೆ ನೀತಿ ಪಾಠ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರು ಯಾರಿಗೂ ಛತ್ರಿ ಹಿಡಿಯೋಕೆ ಬಂದಿಲ್ಲ. ನಮ್ಮ ಆಟವನ್ನು ನಾವು ಆಡ್ತಿದ್ದೀವಿ. ಫ್ರೆಂಡ್ಶಿಪ್ಗೂ ಬಾಂಡಿಂಗಿಗೂ ಸ್ಟ್ರಾಂಗ್ ತೆಗೆದುಕೊಳ್ಳುವುದಕ್ಕೂ ಛತ್ರಿ ಹಿಡಿಯೋದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಿರಲಿ. ಸೆಲ್ಫಿಶ್ ಕ್ಯಾಪ್ಟನ್ ಆಗೋಕೆ ಹೊರಟಿದ್ದೀರಲ್ಲ, ನಿಮಗೆ ಆಲ್ the best. ತುಂಬ ಚೆನ್ನಾಗಿ ಆಡ್ತಿದ್ದೀರಾ, 2 ದಿನಗಳಿಂದ ಕಣ್ಣು ಸಾಲುತ್ತಿಲ್ಲ ನೋಡೋಕೆ ಎಂದು ರೀಶಾ ಮೇಲೆ ಜಾಹ್ನವಿ ಗುಡುಗಿದ್ದಾರೆ. 3 ವಾರ ನಮ್ಮ ತಪ್ಪುಗಳನ್ನೇ ನೋಡಿಕೊಂಡು ಬಂದಿರೋಳು ನೀನು, ಆ ತಪ್ಪುಗಳನ್ನು ಮಾಡಬಾರದು ಎಂದು ರೀಶಾ ಬಗ್ಗೆ ಅಶ್ವಿನಿ ಗೌಡ ಹೇಳಿದಾಗ, ಹೌದು ಮಾಡಲೇಬಾರದು, ಪರ್ಫೆಕ್ಟ್ ಆಗಿರಬೇಕು. ಇಂತಹ ಸ್ಪರ್ಧಿ 12ರ ಸೀಸನ್ನಲ್ಲಿ ಬಂದೇ ಇಲ್ಲ ಎನ್ನಬೇಕು. ಈಗ ಟೀಮ್ನವರೇ ಉಗಿಯುತ್ತಿದ್ದಾರೆ ಸೆಲ್ಫಿಶ್ ಅಂತ. ನಮ್ಮ ಗೇಮ್ನಲ್ಲೂ ತಪ್ಪಾಗಿರಬಹುದು, ಆದರೆ ಈ ತರಹ ಚೀಪ್ ಆಗಂತೂ ನಾವು ಆಡಿಲ್ಲ ಅಂತಂದರು ಜಾಹ್ನವಿ. ಮತ್ತೆ ರೀಶಾ ಹೊರಗೆ ಬಂದ್ಮೇಲೆ ಅಶುಮಾ ನಾನು ನಿಮಗೆ ಛತ್ರಿ ಹಿಡಿಯೋಕೆ ಬಂದಿದ್ದೀನಿ, ಅದರ ಬಗ್ಗೆ ಬೇಜಾರಿಲ್ಲ, ಆದರೆ ನಾನಂತೂ ದೊಡ್ಡ ಛತ್ರಿ ಅಲ್ಲ ಅಂತಹ ಜಾಹ್ನವಿ ಟಾಂಟ್ ಮಾಡಿದರು. ಅದಕ್ಕೆ ಛತ್ರಿ ಅಲ್ಲ ಬಕೆಟ್ ಹಿಡಿದುಕೊಳ್ಳಿ ಎಂದು ರೀಶಾ ತಿರುಗೇಟು ಕೊಟ್ಟಿದ್ದಕ್ಕೆ ನನ್ನ ಫ್ರೆಂಡ್ಸ್ಗೆ ನಾನು ಸೆಲ್ಫರ್ ಆಗೋದಕ್ಕೆ ಖುಷಿನೇ, ಆದರೆ ನಾನಂತೂ ದೊಡ್ಡ ಛತ್ರಿ ಅಲ್ಲ ಅಂತ ಜಾಹ್ನವಿ ಎದುರೇಟು ನೀಡಿದ್ದಾರೆ. ನಾನು ಗೆಲ್ಲುವ ಹಾಗೆ ಟಾಸ್ಕ್ ಕೊಡಿ ಬಿಗ್ ಬಾಸ್ ಪ್ಲೀಸ್. ಅವರವರ ಜಾಗ ಏನು, ಅವರವರ ಸ್ಥಾನ ಏನು ಅಂತ ತೋರಿಸ್ತೀನಿ, ನಾನು ಪ್ರೂಫ್ ಮಾಡ್ತೀನಿ. ಜಾಹ್ನವಿ ಬಕೆಟ್ ಅಂತಲೇ ಮೊನ್ನೆ ನಡೆದ ಟಾಪಿಕ್ನ ಇವತ್ತು ತೆಗೆದಿದ್ದಾರೆ. ಇಂತಹ ಆಟಗಳನ್ನು ನಾನು ಎಷ್ಟು ನೋಡಿಲ್ಲ ಅಂತ ರೀಶಾ ಬೈಕೊಂಡರು. ರೀಶಾ ಹಾಗೂ ರಘು ಪೈಕಿ ಕ್ಯಾಪ್ಟನ್ ಆಗೋರು ಯಾರು ಎಂಬುದು ಇಂದಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿ ಬಿಗ್ ಅಪ್ಡೇಟ್ ನೀಡ್ತಿರ್ತೀವಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ವೀಕ್ಷಕರೇ. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.